Raghu Samth ನಿರ್ದೇಶನದ ಈ ಚಿತ್ರಕ್ಕೆ ಅಪ್ಪು ಮರುಜೀವ ಕೊಡ್ತಿದ್ದಾರೆ. ಆದ್ರೆ ಚಿತ್ರದ ಹೆಸರು ಬದಲಾಗಿದೆ. ಈಗಾಗಲೇ ಫಿಕ್ಸ್ ಆಗಿದ್ದ ವಿಜಯದಶಮಿ ಬದಲು ಬೇರೊಂದು ಹೆಸರನ್ನು ನಾಮಕರಣ ಮಾಡಿ ರೀಲಾಂಚ್ ಮಾಡುವ ಯೋಚನೆ PRK Productions ನ ಪುನೀತ್ ರಾಜ್ಕುಮಾರ್ ಅವರ ಯೋಚನೆ. Raghu Samth ಅವರ ಈ ಸಿನಿಮಾ ಮಹಿಳಾ ಪ್ರಧಾನ ಚಿತ್ರವಾಗಿದೆ. ಮೊದಲ ಬಾರಿ Ragini Chandran ನಾಯಕಿಯಾಗಿ ನಟಿಸ್ತಾ ಇರುವ ಸಿನಿಮಾ. ಚಿತ್ರಕ್ಕೆ ಬೇಕಾದ ಪೂರ್ವ ತಯಾರಿ ಮಾಡಿಕೊಂಡೇ ಚಿತ್ರೀಕರಣ ಮಾಡಲಾಗಿತ್ತು. ಆದ್ರೆ ಯಾಕೋ ಮೊದಲೇ ಗೊತ್ತು ಮಾಡಲಾಗಿದ್ದ ನಿರ್ಮಾಪಕರು ಚಿತ್ರವನ್ನು ಮುಂದುವರಿಸಲಿಲ್ಲ. ಹೀಗಾಗಿ ಇದೇ ಸಿನಿಮಾ ಈಗ ಪವರ್ ಸ್ಟಾರ್ ಕೈಗೆ ಬಂದಿದೆ. ಈ ಮೂಲಕ ಅಪ್ಪು ಮಹಿಳಾ ಪ್ರಧಾನ ಚಿತ್ರವನ್ನು ಕೈಗೆತ್ತಿಕೊಂಡಿದ್ದಾರೆ. ಹಾಗೆ ನೋಡಿದ್ರೆ ಇದು ಅವರ ಬ್ಯಾನರ್ನ ನಾಲ್ಕನೇ ನಿರ್ಮಾಣವಾಗ್ತಾ ಇರುವ ಸಿನಿಮಾ. ಹೇಮಂತ್ ನಿರ್ದೇಶನದಲ್ಲಿ ಕವಲುದಾರಿ, Raj B Shetty ನಟನೆಯ Mayabazar ಹಾಗೂ ಪನ್ನಗಾಭರಣ ನಿರ್ದೇಶನದ Danish Sait ಅಭಿನಯದ ಚಿತ್ರಗಳು ಶುರುವಾಗಿವೆ. ಯಾವ ಚಿತ್ರವೂ ಇನ್ನೂ ಬಿಡುಗಡೆಯಾಗಿಲ್ಲ. ಆದ್ರೆ ಈ ಸಾಲಿಗೆ Ragini Chandran ಸಿನಿಮಾ ಸೇರ್ಕೊಂಡಿದೆ.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Alo T V ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.